ಬೇಕಾದಷ್ಟು ಅದಕ್ಕೆ ಅವರು ಚೀಫ್ ಮಿನಿಸ್ಟರ್ ಆಗಿ ತಗೊಂಡಿರ್ತಕ್ಕಂಥ ಕ್ರಮಗಳು ಇಲ್ಲಿ ಅವರ ಅಧಿಕೃತ ಅವ್ರದ್ದೇ ಆ ಒಂದು ಆ ಕ್ರಮಗಳ ಮೇಲೆ ರಿಪೋರ್ಟ್ಸ್ ಆಗಿತ್ತು. ಅದಕ್ಕೆ ನೂ- ಅದು ಎಷ್ಟೋ ದಿವಸ ನಡೆದಿತ್ತು, ಆಯ್ತಾ? ಅದ್ರ ಮೇಲೆ ಬೇಕಾದಷ್ಟು ಆ, ಈ ರಿಪೋರ್ಟ್ಗಳ ಆಧಾರದ ಮೇಲೆ ಯಾರೋ ಸಿರಾಜುದ್ದೀನ್ ಯಾರೋ ಕಂಪ್ಲೇಂಟ್ ಕೊಟ್ಮೇಲೆ ಅದ್ರ ಮೇಲೆ ಸ್ಯಾಂಕ್ಷನ್ ಕೊಟ್ಟರು. ಅದು ಕೊಟ್ಟ ಮೇಲೆ ಕೂಡ ಒಂದು ತಿಂಗಳು ಟೈಮ್ ತಗೊಂಡ್ರು, ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಒನ್ ಮಂತ್ ತಗೊಂಡ್ರು. ಇಲ್ಲಿ ಬೆಳಗ್ಗೆ ಕೊಟ್ಟಿರೋದನ್ನ ಸಾಯಂಕಾಲ ಕೊಡ್ತೀವಿ ಅಂತ ಹೇಳಿದ್ರೆ?
ಈಗ ನೋಟಿಸ್ ಕೊಟ್ಟಿಲ್ವ ನಿಮ್ಗೆ?
ಅದೇ ನೋಟಿಸು. ಬೆಳಗ್ಗೆ ಏನೇನು ಟಿ ಜೆ ಅಬ್ರಾಹಂ ಕೊಡ್ತಾನೆ ಗವರ್ನರ್ಗೆ, ಅವತ್ತೇ ವಿದಿನ್ ಫ್ಯೂ ಅವರ್ಸ್ ಇವರು ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಾರೆ.
ಅಂದ್ರೆ ಟಿ ಜೆ ಅಬ್ರಾಹಿಂ ಬಿಜೆಪಿ ಹಾಗೂ ಜೆಡಿಎಸ್ ಕೈಗೊಂಬೆ.
ಅವ್ರು ಬಿಡಿ, ಅವರು ಯಾರ್ಯಾರ ಕೈಗೊಂಬೆನೋ ಅವ್ರು ಏನೇ ಮಾಡ್ತಾರೋ ಅವ್ರಿಗೆ ಅವ್ರಿಗೆ ಅವ್ರ ಬ್ಯಾಕ್ ಗ್ರೌಂಡ್ ಸುಪ್ರೀಂ ಕೋರ್ಟ್ ಕೂಡ ಇಪ್ಪತ್ತೈದು ಲಕ್ಷ ದಂಡ ಹಾಕಿದ್ದಾರೆ ಅವ್ರ ಮೇಲೆ. ದಂಡ ಹಾಕಿತ್ತು, ನೀವು ಯಾವ್ದೋ ಫ್ರಿವಲೆಂಟ್ ಕೇಸ್ ತಗೊಂಡ್ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಕ- ಕ- ದಂಡ ಹಾಕಿದ್ರು. ಸೊ ಅವ್ರು ಬಿಡಿ, ಅವ್ರನ್ನ ಯೂಸ್ ಮಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಇ ಡಿ ಅವ್ರು ಬಂದಾಗ ನಾನು ಅದೇ ಹೇಳ್ತಾ ಇರೋದು, ಇದೊಂದು ಕಾನ್ಸ್ಪಿರಸಿ ಅಂತ. ಒಂದು ಸರ್ಕಾರವನ್ನ ಈಗ ನಿಮ್ಗೆ ನೀವು ಒಪ್ಕೊಳ್ತೀರಾ, ಈ ದೇಶದಲ್ಲಿ ಬಿಜೆಪಿಯವರು ಇ ಡಿ I T ಎಲ್ಲ ಆ, ವಿರೋಧ ಪಕ್ಷದ ಮೇಲೆ ಮುಗಿಸೋದಕ್ಕೆ ಉಪಯೋಗಿಸೋದನ್ನ ಒಪ್ಕೊಳ್ತೀರಾ?
ಅಲ್ಲ ನೀವು ಅಲ್ಲ, ನೀವು ನೀವು ಹಾಕಿದ್ದ ಮ ನೀವು ಹಾಕಿದ್ದ ಇದನ್ನ ನಾನು ಅಲ್ಲ ಅದು.
ಒಪ್ಕೊಳ್ತೀರಾ ನೀವು? ನೋಡಿ, ಅದ್ ಬಿಡಿ, ನಾವ್ ಮಾಡಿದ ತಪ್ಪು ಅದ್ ಬಿಟ್ಬಿಡಿ.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.